Humanity is the best religion to mankind.
Humanity ಆಫೀಸಿನಲ್ಲಿ ನಮ್ಮ ಸ್ಥಳೀಯರಾದ ಗಣೇಶ್ ಪೈರವರಿದ್ದಾರೆ. ಶಾಂತಿ ಗಣೇಶ್ ಪೈ ಶಣೈ ಸ್ಟೋರ್ ಅಂತ ಇಲ್ಲಿ ಹತ್ತಿರನೇ ನಮ್ಮ ಆಫೀಸ್ ಹತ್ತಿರ ಅವರ ಗಿರಣಿ ಅಂಗಡಿ ಇದೆ. ಈ ದಂಪತಿ humanity ಸಂಸ್ಥೆಯ ದೊಡ್ಡ ಅಭಿಮಾನಿಯಾಗಿದ್ದು ಶಣೈ ಸ್ಟೋರ್ನಿಂದ ಯಾವಾಗಲೂ ನಮ್ಮ ವಿವಿಧ ಪ್ರಾಜೆಕ್ಟ್ಗಳಿಗೆ ಆಗಿರ್ಬೋದು ಯಾವುದೇ ರೀತಿಯ ಸಹಕಾರ ಯಾವಾಗಲೂ ಇರುತ್ತೆ. ಶ್ರೀಯುತ ಗಣೇಶ್ ಪೈ ಅವರ ಮುಖಾಂತರ humanity 50-50 ಪ್ರಾಜೆಕ್ಟಿಗೆ ಒಂದು ಮನವಿ ಬಂದಿದೆ. ನಮ್ಮ ಸ್ಥಳೀಯ ಬೆಳ್ಮಣ್ಣಿನ ರಿಕ್ಷಾ ಚಾಲಕರಾದ ಯೋಗೀಶ್ ಪೈ ಅವರು ಹಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದು ಅವರು ಆಸ್ಪತ್ರೆಗೆ ದಾಖಲಾಗಿದ್ದರು. ಈಗ ಡಿಸ್ಚಾರ್ಜ್ ಆಗಿದೆ. ಆದರೂ ಇನ್ನೂ ಕೂಡ ಅವರ ಚಿಕಿತ್ಸೆಗೆ ಸಹಾಯ ಬೇಕಾಗಿದೆ. ಅವರ ಕಮ್ಯುನಿಟಿ ಸಮಾಜ ಬಾಂಧವರು ಈಗಾಗಲೇ ಅವರಿಗೆ ಸಹಾಯಹಸ್ತವನ್ನು ಚಾಚಿದ್ದಾರೆ. ಶ್ರೀ ಗಣೇಶ್ ಪೈ ಮತ್ತು ಅವರ ಸಮಾಜ ಬಾಂಧವರು ಇದೇ ಪ್ರಾಜೆಕ್ಟ್ ಯೋಗೀಶ್ ಪೈರವರಿಗೆ ರೂಪಾಯಿ 25,000 50-50 ಪ್ರಾಜೆಕ್ಟ್ಗಾಗಿ humanity ಸಂಸ್ಥೆಗೆ ದಾನ ನೀಡಿದ್ದಾರೆ. humanity ಸಂಸ್ಥೆಯ 50-50 ಯೋಜನೆಯ ಸದುಪಯೋಗ ಪಡೆದು ರೂಪಾಯಿ 25,000 ಅವರು ದೇಣಿಗೆ ನೀಡಿದ್ದಾರೆ. humanity ಸಂಸ್ಥೆ ಅಷ್ಟೇ ಮೊತ್ತವನ್ನು ಸೇರಿಸಿ ಒಟ್ಟು ರೂಪಾಯಿ 50,000 ಯೋಗೀಶ್ ಪೈರವರ ಚಿಕಿತ್ಸೆಗೆ ಹಸ್ತಾಂತರ ಮಾಡಲಿದ್ದೇವೆ. ಸಮಾಜದಲ್ಲಿ ಯಾರಾದರೂ ಅನಾರೋಗ್ಯಕ್ಕೆ ತುತ್ತಾದರೆ ಅವರ ಆರ್ಥಿಕ ಪರಿಸ್ಥಿತಿ ಏರ್ಪೇರಾಗುತ್ತೆ. ಕೆಲವು ಸಮಾಜ ಸೇವಾ ಸಂಸ್ಥೆಗಳು ಮತ್ತು ಸರ್ಕಾರ ಇಂಥ ಸಮಸ್ಯೆಗಳಿಗೇ ಕೆಲವು ಯೋಜನೆಗಳನ್ನು ಪರಿಹಾರವಾಗಿ ನೀಡಿದೆ. ಮಾಹಿತಿಯ ಕೊರತೆಯಿಂದ ಇಂತಹ ಒಳ್ಳೆಯ ಹಲವು ಅವಕಾಶಗಳು ಕೈ ಚೆಲ್ಲುತ್ತವೆ. ಈಗ ನಮ್ಮ ಗಣೇಶ್ ಪೈ ಅವರು ಈ ಆಯುಷ್ಮಾನ್ ಭಾರತ್ ಈ ಯೋಜನೆಯ ಬಗ್ಗೆ ಚುಟುಕಾಗಿ ವಿವರ ನೀಡಲಿದ್ದಾರೆ.
ಆಕಸ್ಮಿಕವಾಗಿ ಏನಾದರೂ ಅಪಾಯ ಆದರೆ, ಇಲ್ಲದಿದ್ದರೆ ಏನಾದರೂ ಕಾಯಿಲೆ ಆದರೆ ಹಾಸ್ಪಿಟಲ್ ಖರ್ಚು ಲಕ್ಷಾಂತರಗಟ್ಟಲೆ ಖರ್ಚು ಮಾಡಲಿಕ್ಕೆ ಅಗತ್ಯ ಬರ್ತದೆ. ಆ ಸಮಯದಲ್ಲಿ ಭಾರತ ಸರ್ಕಾರ ಮಾಡಿದ್ದ ಆಯುಷ್ಮಾನ್ ಭಾರತ್ ಕಾರ್ಡ್ ಇದ್ದರೆ APL ಅವರಿಗೆ 1,50,000 ಮತ್ತು BPL card ಇದ್ದವರಿಗೆ 5 ಲಕ್ಷ ತನಕ ಪರಿಹಾರ ನೀಡೋದು ಈ ಯೋಜನೆಯಲ್ಲಿ ಉಂಟು. ಇದಕ್ಕೋಸ್ಕರ ಏನು ಪ್ರೀಮಿಯಂ ಕಟ್ಟಬೇಕಂತ ಅಗತ್ಯ ಇಲ್ಲ. ಇದು ನೀವು ಹತ್ತಿರದ ಗ್ರಾಮ 1 ಸೇವಾ ಸೆಂಟರ್ಗೆ ಹೋಗಿ ನಿಮ್ಮ ಆಧಾರ್ ಮತ್ತು ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಮತ್ತು ನಿಮ್ಮ ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡನ್ನು ಒಟ್ಟಿಗೆ ಕೊಂಡೋಗಿ ರೇಷನ್ ಕಾರ್ಡಲ್ಲಿ ಎಷ್ಟು ಜನರದು ಹೆಸರುಂಟೋ ಅಷ್ಟು ಜನರದು ಆಧಾರ್ ಕಾರ್ಡ್ ಕೊಂಡು ಹೋಗಬೇಕು. ಇದಕ್ಕೆ ಏನೂ ಹಣ ಕಟ್ಟಲಿಕ್ಕಿಲ್ಲ. ಇದು ರಿನ್ಯೂ ಮಾಡೋ ಅಗತ್ಯ ಸಹ ಇಲ್ಲ. ಇದನ್ನು ನೀವು ಮಾಡಿಸ್ಕೊಂಡಿದ್ರೆ ಯಾವ ಆಸ್ಪತ್ರೆಯಲ್ಲಾದರೂ ನಿಮಗೆ ಚಿಕಿತ್ಸೆ ಸಿಗಬಹುದು. ಮತ್ತು ಇದರಲ್ಲಿ ಒಂದು ವಿಷಯ ಏನುಂಟಂದರೆ, ನೀವು ಹತ್ತಿರದ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಗೌರ್ಮೆಂಟ್ ಡಾಕ್ಟರ್ ಹತ್ರ ಒಂದು ಲೆಟರ್ ಕೊಂಡೋಗಿ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಸಬ್ಮಿಟ್ ಮಾಡಬೇಕಾಗ್ತದೆ. ಇಷ್ಟೇ ಬಿಟ್ಟು ಇದರಲ್ಲಿ ಬೇರೆ ಏನೂ ಜಾಸ್ತಿ ಪೇಪರ್ ವರ್ಕ್ ಏನೂ ಇಲ್ಲ. ಆಕಸ್ಮಿಕವಾಗಿ ಕಷ್ಟ ಬಂದರೆ ಸಮಾಜದಲ್ಲಿದ್ದ ಜನ ಸಹಾಯ ಮಾಡ್ಬೋದು, ಆದರೆ ಪ್ರತಿಯೊಮ್ಮೆ ಎಲ್ಲರಿಗೆ ಒಟ್ಟು ಸೇರಿಸಿ ಹಣ ಒಟ್ಟು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಗವರ್ನಮೆಂಟ್ ಮಾಡಿದ್ದ ಯೋಜನೆಗಳ ಉಪಯೋಗ ಮಾಡಿಕೊಂಡು ಆಯುಷ್ಮಾನ್ ಭಾರತ್ ಕಾರ್ಡಿನೊಂದು ಉಪಯೋಗಿಸ್ಕೊಂಡಿದ್ರೆ ನಿಮ್ಮ ಮನೆ ಅವರಿಗೆ ಜಾಸ್ತಿ ತೊಂದರೆ ಆಗಲ್ಲ, ಮತ್ತು ನಿಮ್ಮ ಖರ್ಚಿನಲ್ಲಿ ಒಂದು ಮೇಜರ್ ಅಮೌಂಟ್ ಗೌರ್ಮೆಂಟಿಂದ ಸಿಗಬಹುದು. ನೀವು ಸಹ ಗ್ರಾಮ ಒನ್ ಕೇಂದ್ರಕ್ಕೆ ಹೋಗಿ ನಿಮ್ಮ ಮನೆಯಲ್ಲಿದ್ದವ್ರದ್ದು ಎಲ್ಲರದ್ದು ಕಾರ್ಡ್ ಮಾಡಿಸಿದರೆ ಇದು ತುಂಬ ಉಪಯೋಗ ಬರ್ತದೆ.
ಈ ಯೋಜನೆ ಬರೇ BPL card ಹೊಂದಿದವರಿಗೆ ಮಾತ್ರ ಅಲ್ಲ, APL ಕಾರ್ಡ್ನವರಿಗೆ ಕೂಡ ದೊರೆಯುತ್ತೆ. ನಾನು ಹಲವು ಬಾರಿ ನೋಡಿದ್ದೇನೆ, ಕೆಲವು BPL card ಇದ್ದವರು ಕೂಡ ಆರ್ಥಿಕವಾಗಿ ಚೆನ್ನಾಗಿದ್ದವರನ್ನು ನೋಡಿದ್ದೇನೆ. APL ಕಾರ್ಡ್ನವರು ಒಂದು ಸ್ವಲ್ಪ ಅನಾರೋಗ್ಯ ಬಿದ್ದರು ಅಥವಾ ಏನಾದರೂ ಸಮಸ್ಯೆ ಬಂದರೆ ಅವರ ಆರ್ಥಿಕ ಪರಿಸ್ಥಿತಿ ಕುಗ್ಗಿ ಹೋಗುತ್ತೆ. ನಿಜವಾಗಿಯೂ ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ನಮ್ಮದು ಕೂಡ ಆಶಯ. ಮಾಹಿತಿ ನೀಡಿದ ಗಣೇಶ್ ಪೈರವರಿಗೂ ಕೂಡ ಧನ್ಯವಾದಗಳು. ನಮ್ಮ ಜವನೇರ್ ಕೊಡ್ಯಡ್ಕ ಇವರ ಆಶ್ರಯದಲ್ಲಿ ಕೊಡ್ಯಡ್ಕ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟ ಮೊನ್ನೆ ಏರ್ಪಡಿಸಲಾಗಿತ್ತು. ಓರ್ವ ಕ್ಯಾನ್ಸರ್ ರೋಗಿಯ ಚಿಕಿತ್ಸೆಗಾಗಿ ಈ ಕ್ರಿಕೆಟ್ ಮ್ಯಾಚ್ ಆಯೋಜಿಸಲಾಗಿತ್ತು. HUMANITY ವತಿಯಿಂದ ನಮ್ಮ ಜವನೇರ್ ತಂಡಕ್ಕೆ ಪ್ರೋತ್ಸಾಹಿಸಿ ಬಡ ಕ್ಯಾನ್ಸರ್ ರೋಗಿಗೆ ರೂಪಾಯಿ 10,000 ಹಸ್ತಾಂತರಿಸಲಾಗಿದೆ.
Humanity.